ಹೇಳ್ತಿದ್ದೀನಿ ಕೇಳಿ, ನಾನು ವಿಡಿಯೋ ಶುರು ಮಾಡಕ್ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಂ, ನೀವು ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳಂಗಿಲ್ಲ. ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆಯ್ತಾ? ಎಂಥದಿಲ್ಲ ನೋಡಿ, ಕೂಲಿಗೆ ಯಾರನ್ನ ಸಿಗ್ತಾರ ಅಂತ ಹತ್ತಿ ಬಿಡ್ಸದೈತಿ, ಕೂಲಿಗೆ ಯಾರನ್ನ ಸಿಗ್ತಾರ ಅಂತ ಕರಿಯಕ್ಕೆ ಹೋಗ್ತಾ ಇದ್ದೀನಿ. ಈಗಿನ ಕಾಲದಾಗಂತೂ ಕೂಲರ್ ಸಿಗೋದೇ ಕಷ್ಟ, ಹೆಂಗ್ ಬೇಕೋ ಹಂಗೆ ದುಡ್ಡು ಕೇಳ್ತಾರೆ. ನಮ್ಮ ಕಾಲದಾಗ ಐವತ್ತು ರೂಪಾಯಿ ಕೊಟ್ಟರು ಬೆಳಗಿಂದ ಸಾಯಂಕಾಲ ತನಕ ಕೆಲಸ ಮಾಡೋರು. ಈಗನೇ ರಂಗಿಲ್ಲ ನೋಡು. ಹೋಗ್ತೀನಿ, ಯಾರು ಸಿಗ್ತಾರೋ ಅವ್ರನ್ನ ಎಳ್ಕೊಂಡೆ ಬರೋದು ಇವತ್ತು ನಾನು. ಗಂಗಾಬಾಯ್, ಗಂಗಬಾ, ಏ ಬಾಯ್, ಒಂಚೂರು ಹೊರಗೆ ಮಾತಾಡ್ಬೇಕು. ಏನ್ ಮಾಡ್ತಿದ್ದೀಯ? ಬಾಯ್. ಏನ್ ಸುಬ್ಬಕ್ಕ, ಇಲ್ಲಿ ಗಂಟೆ ಬಂದಿಯೇ ಹುಡುಕೊಂಡು? ಏನ್ ಹೇಳು, ಆರಾಮಿದ್ದೀಯೇ? ಯಾರಿಗಾರು ಕೂಲಿ ಗೀಲಿ ಒಪ್ಕೊಂಡಿದೀಯೇ? ಅಯ್ಯೋ, ಒಂಚೂರು ದನಗಳಿಗೆ ಹುಲ್ ಕೊಯ್ ಕೊಟ್ಟು ಒಂದ್ ಸ್ವಲ್ಪ ಹತ್ತಿ ಇತ್ತು, ಇನ್ನೊಂದಿಬ್ರು ಕರ್ಕೊಂಡ್ ಬರ್ತೀಯ? ಬಿಡಿಸ್ಕೊಂಡ್ ಹಂಗೆ ಬರೋಣಂತ, ನಾನು ಬರ್ತೀನಿ ಜೊತೆಗೆ. ಅಯ್ಯೋ ಸುಬ್ಬಕ್ಕಾಯ್, ಅಲ್ಲ ಕೂಲಿ ಕರಿಯೋಕೆ ನೀನು ಇಟ್ಟತ್ನತ್ಲೆ ಬರೋದು? ನಿನ್ನೆ ಸಾಯಂಕಾಲನೇ ಬಂದು ಹೇಳ್ಬೇಕು ತಾನೆ. ಅಯ್ಯೋ ಅಯ್ಯೋ, ಬೆಳಗ್ಗೆ ಬಂದಿಯಲ್ಲೇ ಯವ್ವ. ಆ, ನಿನ್ನೆ ಬಂದು ರಾಮಣ್ಣ ಹೇಳೋದ ಕೂಲಿಗೆ. ಹಾ, ಅವ್ರದ್ದು ಏನೋ ಒಂಚೂರು ಸದೆ ಅರ್ಧದೈತಂತಿ ಹೊಲ್ದಾಗೆ, ಕರ್ದೋದ್ ನಾವು ಹ್ಞೂ ಅಂತ ಹೇಳ್ಬಿಟ್ವಿ. ಅಯ್ಯೋ ಗಂಗವ್ವ, ನಿನ್ನೆ ಸಾಯಂಕಾಲ ಬರೋದಕ್ಕೆ ನಾನು ಐದು ಗಂಟೆಗೆ ಬಂದು ಹೋಗಿದ್ದೆ. ಇನ್ನು ನೀವು ಕೂಲಿಂದ ಮನೆಗೆ ಬಂದಿರಲಿಲ್ಲ, ನಾನು ಅದಕ್ಕೆ ಹಂಗೆ ಹೋಗಿದ್ದು. ಏನಾಯ್ತು ಬಿಡಿಗ, ರಾಮಣ್ಣಂದು ಎರಡು ದಿನ ಹಿಡಿತೈತಿ ಸೆದೆ ಆರ್ಸೋದು, ಅದನ್ನ ಆರಿಸಿದ ತಕ್ಷಣ ಬಂದ್ಬಿಡ್ತೀವಿ, ಸರಿಯೇನು? ನನ್ನ ಜೊತೆಗೆ ಇನ್ನಿಬ್ಬರನ್ನ ಯಾರನ್ನಾರ ಜೋಡಿಸ್ಕೊಂತೀನಿ. ಕರಿಯಜ್ಜನಾಳು, ಕರಿಯಜ್ಜನ್ ಕರ್ಕೊಂಡ್ ಬಂದ್ಬಿಡ್ತೀನಿ ತಗೋ, ಇಬ್ಬರಾದ್ರೆ ಸಾಕಲ್ಲ? ಅಲ್ಲವೇ ಸಾಕು, ಹತ್ತಿ ಬೇಕಾದ್ರೆ ನಾಳೆ ಬಂದು ಬಿಡ್ಸ್ಕೊಂಡು ಹೋಗಂತ್ರಿ. ರಾಮಣ್ಣನ್ ಹೋಗೋದಿನ ಟೈಮ್ ಇದ್ರೆ ಬಾಯಲ್ಲಿ ಒಂಚೂರು ಹುಲ್ಲಾರ ಕೊಯ್ಕೊಟ್ಟು ಹೋಗಂತಿ. ಸುಬ್ಬಕಾಯಿ ಏನೋ ಅಡಿಗೆ ಮಾಡಿಲ್ಲೇ, ಅಡಿಗೆ ಮಾಡ್ಕೊಂಡು ಉಂಡು ಹೋಗೋತ್ತಿಗೆ ಅದೇ ಟೈಮ್ ಆಗತ್ತೆ. ರಾಮಣ್ಣ ಮತ್ತೆ ಲೇಟ್ ಆಗೋದ್ರೆ ಸಿಡಿ ಸಿಡಿ ಅಂತಾನೆ. ಏ ಬಾರ್ ಗಂಗವ್ವ, ಇದು ಬಾ, ಒಂದು ಐವತ್ತು ರೂಪಾಯಿ ಕೊಡ್ತೀನಿ, ಒಂದು ಹುಲ್ ಕೊಯ್ ಕೊಟ್ಟು ಹೋಗಷ್ಟೇ ನನಗೆ. ಥೂ, ನೀ ಬಿಡಂಗ್ ಕಾಣಲ್ಲ, ನಡಿಯತ್ತ ಹೋಗೋಣ. ಸುಬ್ಬಕಾಯಿ, ಒಂದು ವಾರ ಕೊಯ್ದಿನ ಸಾಕೇನು? ನಾನು ರಾಮಣ್ಣ ಬೈತಾನೆ, ಕೂಲಿ ಹೋಗ್ಬೇಕು, ಹೋಗೋಣೆ ನಿನ್ನ. ಹೋಗು, ಸಾಯಂಕಾಲ ತಗೋ ಮಂತೆಗೆ ಬಂದ್ಬಿಡು, ಸರಿನಾ? ಅಲ್ಲೇ ಕೊಡ್ತೀನಿ. ಈಗ ದುಡ್ಡು ಕೊಟ್ರುವೆ ಏನ್ ನೀನು ಹೊಲಕ್ಕೆಲ್ಲ ತಗೊಂಡೋಗೋದು? ಆ, ಬಂದ್ಬಿಡು ಸಾಯಂಕಾಲ ಮನೆ ತವೆಯ ಕೊಡಿಸ್ತೀನಿ ನಮ್ಮ ಮನೆಯವ್ರ ಹತ್ರ, ಆಯ್ತೇನು? ನಾಳೆ ಅದಕ್ಕೂ ಒಪ್ಕೋಬೇಡವ ನೀನು, ಕೂಲಿ ಕಳಿ ಗಿಳಿ ಅಂತೇಳಿ. ನಂದು ಹತ್ತಿ ಬಿಡಿಸ್ಕೊಂಡು ಕೊಡ್ಬೇಕು. ಮಳೆ ಮಾಡಾತಂದ್ರೆ ಎಲ್ಲ ತೋದೋಕತ್ ನೋಡಿ ಹೇಳಿದೀನಿ. ಸರ್ ಸರ್ ಬಿಡಿ, ಇವತ್ತು ಹೇಳಿ ಎಲ್ಲ, ನಾಳೆಗೆ ನಾಳೆನೂ ಆಗಲ್ಲೇ ಬಾ, ನಾಡ್ದು ನಾಳೆ ಬರ್ತೀನಿ. ಸರಿ ಸರಿ ತಗ, ನಾನು ಹೋಗ್ತೀನಿ ಮತ್ತೆ ಮನೆಗೆ, ನೀನು ಹೋಗಿ ಬರೋ ಕೂಲಿಗೆ. ಸಾಯಂಕಾಲ ಸಾಯಂಕಾಲ ಮಂತಕ್ಕೆ ಬಂದ್ಬಿಡು. ರೀ ರೀ, ಎಲ್ಲದಿರ್ರಿ? ಆ ರಾಮಕ್ಕೆ ಇವತ್ತು, ಅಲ್ಲ ಗಂಗಕ್ಕೆ ಇವತ್ತು ರಾಮಣ್ಣನ ಹೊಲಕ್ಕೆ ಕೂಲಿ ಹೋಗಲ್ ನೋಡು, ಬರಲ್ಲಂತೆ. ಬಾ ಬಾ, ನಾಳೆ ಬಿಡ್ತಾನಂತ, ನಾಡ್ ಬರ್ತಾನಂತ, ನಾಡ್ ಬಿಡ್ತಾನಂತ, ಮನೆಗೆ ಹೋಗನ್ ಬರ್ರಿ. ಅಯ್ಯೋ, ಕೂಲಿ ಹೇಳೋದು ಎಷ್ಟೊತ್ತಂತೆ? ನಿನ್ನೆ ಸಂಜೆಗೆ ಹೋಗ್ಬೇಕಿತ್ತಂತೆ. ಐದು ಗಂಟೆಗೆ ಹೋಗಿ ಬಂದವಳು ಇನ್ನು ಕೂಲಿಯಿಂದ ಬಂದಿರ್ಲಿಲ್ಲ. ಇವತ್ತು ಹೇಳಿದ್ರೆ ಅಲ್ಲ ರಾಮಣ್ಣ ಹೇಳೋಗೇನಂತೆ. ಆ, ನಾಡಿದ್ ಮುಗಿತಂತ ಅವ್ರದ್ದು. ನಾನು ಅದಕ್ಕೆ ಬಂದಿನಿ, ಒಂದ್ ಎರಡುವರೆ ಹುಲ್ ಕೊಯ್ಸ್ಕೊಂಡ್ ಕಳ್ಸಿದೀನಿ ಈಗ ದನಿಗೆ ಹಾಕಕ್ಕೆ ಅಂತಯಾ. ಇನ್ನೇ ಬರ್ರಿ, ಬಿಸ್ಲಾಗ ಏನು ಒಬ್ರೇ ಮಾಡ್ತೀರೇನು? ಬರ್ರಿ ಹೋಗ, ನಾಡ್ದವಳು ಕರ್ಕೊಂಡೆ ಬಂದ್ಬಿಡೋಣಂತೆ.
ಆ ಹುಲ್ ಕೊಯ್ಸ್ಕೊಂಡ್ ಪಾಡ್ ಮಾಡ್ದೆ ಬಿಡತ್ಲಾಗೆ ದನಿಗೆ ಹಾಕಕ್ಕೆ ಈ ಕೊಯ್ಯನ ಅಂದ್ರೂ ಹಾಕುದು ನೋಡು. ಆ, ಹುಲ್ ಬಿಸಿಲು ಹೊಡಿತೈತೆ, ಈಗ ಮಳೆ ಯಾವಾಗ ಬರ್ತೈತೆ, ಬಿಸಿಲು ಯಾವಾಗ ಹೊಡಿತೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಈಗ ಮತ್ತೆ ಮನೆಗೆ ಹೋಗೋಣೇನು? ನೀವು ಒಬ್ರೇ ಏನ್ ಮಾಡ್ತೀರಿ ಇಲ್ಲಿ? ನಾಡಿದ್ದು ಹೆಂಗಿದ್ರು ಬರ್ತಾರಂತ ಬರ್ರಿ, ನಾನು ಹುಲ್ ಕೊಯ್ಕೊಂಡು ಕಳ್ತೀನಿ. ಸಂಜೆ ತಾವು ಮನೆ ಬರ್ತಾಳೆ. ಆ, ಒಂದ್ ಐವತ್ತು ರೂಪಾಯಿ ಕೊಡ್ತೀನಿ ಅಂತೇಳಿ ನೀನ್ ಕೊಡು, ಮತ್ತೆ ಗುರ್ರ ಅನ್ಬೇಡ ನೀನು. ಎರಡು ವಾರ ಹುಲ್ಲು ಹೋಯ್ತದಕ್ಕೆ ಗುರ್ರ ಅಂತ ಐವತ್ತು ರೂಪಾಯಿ ಕೊಟ್ಬಿಡಕಂತೆ. ಬಾ ಇಲ್ಲಿ, ಕೂಲಿ ಇದ್ರು ಕೊಡ್ತೀವಲ್ಲ, ಕೂಲಿ ದಿನನೇ ಕೊಡೋಣಂತೆ. ನೀನ್ ಹಂಗಂದ್ರೆ ಇನ್ನೊಂದಿನ ಅವಳು ಮನೆ ತಾವು ಬರೋದಿಲ್ಲ, ಕೆಲ್ಸಕ್ಕೂ ಬರತ್ತೀವಿ ಬರೋದಿಲ್ಲ. ಹೇಳಿ ಹೇಳಿದೀನಿ ಕೇಳಿ ನಾನು. ಹಾ, ಎಲ್ಲ ಕಳ್ಕೊಂತೀವಿ, ಕೊಡ್ಬೇಕು ಐವತ್ತು ರೂಪಾಯಿ, ಏನಾಗಲ್ಲ. ಎರಡು ವಾರ ಹುಲ್ ಕೊಯ್ದು ರಾಮಣ್ಣಂದು ಇದಕ್ಕೆ ಹೋಗ್ಯಾಳ, ಅವರಿಗೂ ಮೈನೋವು ಇರಲ್ಲೇನು? ಆ, ನಿಂದೊಳ್ಳೆ ಕತಿ ಆಯ್ತಪ್ಪ. ನಡ್ ನಡಿ, ಕೊಡ್ತ ನಡ್ ನಡಿ. ನೀನ್ ನೀನ್ ನಿಂದ್ ಕೇಳಕ್ಕಾಗಲ್ಲ ನನಗೆ, ಅವ್ರದ್ದು ಕೇಳ್ಬೋದು, ನಿಂದ್ ಕೇಳಕ್ಕಾಗಲ್ಲ ನನಗೆ. ಅವ ಚಿನ್ನವ, ಕುಡಿಯಕ್ಕೆ ಏನಾರು ಕೊಡವ. ಹೊಲಕ್ಕೆ ಹೋಗಿದ್ದೆ, ಯಾತ್ರ ಕೆಲಸ ಆಗ್ಲಿಲ್ಲ. ತಂಬಾಯಿ ನಿಮ್ಮ ಅತ್ತೆವ್ವ ನಿನ್ನೆ ರಾತ್ರಿ ತನಕ ಹೋಗಿ ಕರ್ಕೊಂಡ್ಬರ್ಬೋದಿತ್ತು ಕೂಲರ್ನ, ತುಂಬ ಅಂದ್ಲು. ಇವಾಗ ನೋಡಿದ್ರೆ ಕೂಲರ್ ಇಲ್ಲ, ಏನಿಲ್ಲ. ಕೆಲಸ ದಿನದಿಂದ ದಿನಕ್ಕೆ ಹಿಂಗೆ ಮುಂದ್ಕೋಕದ. ಯಾಕ್ರಿ ಮಾವರು, ಹೋದ್ರ ಕೆಲಸ ಆಗ್ಲಿಲ್ಲ? ತಾಡಿ, ನೀರು ಕುಡೀರಿ ಫಸ್ಟ್. ಇಲ್ಲ ನೋಡವ, ಹೋದ್ ಕೆಲಸ ಆಗ್ಲಿಲ್ಲ. ನಿನ್ನೆ ನಿಮ್ಮ ಅತ್ತೆ ಐದು ಗಂಟೆಗೆ ಹೋಗಿದ್ಲಾ ಗಂಗಕ್ಕನ್ ಕರಿಯಕ್ಕೆ. ಇನ್ನೊಂದ್ಸರಿ ಏಳು ಎಂಟು ಗಂಟೆಗೆ ಹುಡುಗಿಂದ ಹೋಗಿದ್ರು ಸಿಗೋಣ, ರಾಮಣ್ಣ ಹೇಳಿದ್ನಂತೆ, ಅವ್ರದಕ್ಕೆ ಹೋಗ್ತೀವಿ ಅಂದ್ರಂತೆ. ನೋಡೋ, ಇದು ಯಾವಾಗ ಬಿಸಿಲು ಬರ್ತೈತೆ ಅನ್ನೋದು ಗೊತ್ತಾಗಲ್ಲ. ಬಿಸಿಲು ಹೊಡಿತೈತೆ, ರಾತ್ರಿ ಏನಾರ ಮಳೆ ಬಂದ್ರೆ ಏನ್ ಮಾಡ್ಬೇಕು? ಅಯ್ಯೋ, ನಾನು ಹೇಳ್ದೆ ಅತ್ತವಂಗೆ ಐದು ಗಂಟೆಗೆ ಹೋಗೋದೇ ಬೇಡ ಅಂತ ಹೇಳ್ದೆ, ಏಳು ಗಂಟೆಗೆ ಹೋಗಂತ ಬಿಡತ್ತಿ ಅಂತ. ಅದು ಮತ್ತೆ ಕುಲೇರಿಯರು ನಾಲ್ಕು ನಾಲ್ಕುವರೆಗೆ ಬರ್ತಾರಲ್ಲಪ್ಪಯ್ಯ, ಹಂಗಾಗಿ ಹೋಗಿದ್ದೆ. ಏನತ್ತಾಗ ಇನ್ನು ಎರಡು ದಿನ ಮತ್ತೆ ಏನ್ ಮಾಡ್ತೀಯ? ಗಂಗಕ್ಕ ಜೊತೆಗೆ ಕರಿಯೋರು ಸಿಕ್ಕಿದ್ರೆ ನಾನು ಕರಿಯಕ್ಕಾಗಿತ್ತು. ಅಯ್ಯೋ, ಅವರೆಲ್ಲ ಜೊತೆಗೆ ಕಣವ ಹೋಗ್ತಿರೋದು. ನಾನು ನಿನ್ನೆ ನೀನು ಹೇಳಿದ ಮಾತು ಕೇಳಕೈತೆ. ಜೊತೆಗೆ ಅವರು ಹೊಲಕ್ಕೆ ಇವತ್ತು ಹೋಗಿ ನಾಳೆ ನಾಡಿದ್ರೆ ಮುಗಿತಂತೆ. ನೋಡೋಣ, ಮಲ್ರಾಯ ಬರ್ದೇ ಇದ್ರೆ ಆಯ್ತು. ಏನ್ ಮಾಡಕ್ಕಾಯ್ತದೆ? ಬರ್ತಾ ಇದ್ರೆ ಚೆನ್ನಾಗೈತತೆ, ಇಲ್ಲಾಂದ್ರೆ ಏನ್ ಮಾಡಕ್ಕಾಯ್ತದೆ? ನೋಡೋಣ, ನಾನು ರಾಮನ ಹತ್ರ ಮಾತಾಡ್ತೀನಿ ತಡಿ. ಅವ್ನೇನು ಸದೇ ಆಗ್ತದಲ್ಲ, ಒಂದಿನ ಹೆಚ್ಚು ಕಮ್ಮಿ ಆದ್ರೂ ನಡೀತತಿ. ಆ, ನಾಳೆ ಕಳ್ಸಪ್ಪ, ಇವತ್ತು ಬಿಡಿಸ್ಕೊಂಡ್ ಬರ್ತಾರೆ ಅಂದ್ರೆ ಅವನೇ ಅಂತ ಮನ್ಸಲ್ಲ, ಪಾಪ ಹೇಳಿದ ತಕ್ಷಣ ಒಪ್ಕೊಂಡ್ಬಿಡ್ತಾನೆ. ನೋಡೋಣ, ಅವನ ಹತ್ರ ಒಂದ್ಸರಿ ಮಾತಾಡ್ಕೊಂಡು ಆ, ನಾಳೆ ಹೋಗೋಣ ಅಂದ್ರೆ ಹೋಗೋಣ, ನಾನು ಸುಮ್ಮನೆ ಅಷ್ಟು ಮಾಡಪ್ಪ. ಮತ್ತೆ ಹೆಂಗಾಗುತ್ತೆ ಹಂಗೆ ನೋಡೋಣಂತೆ. ಅತ್ತಾಗೆ ನಾವು ಮನೆಯವರು ಹೋಗ್ಬಿಡೋಣ, ಗಡಗಡ ಅಡುಗೆ ಮಾಡ್ತೀವಿ. ನಾವು ಒಂದು ಮೂವರು ಹೋಗೋಣ, ಅವರೊಂದಿಬ್ರು ಬಂದ್ರೆ ಒಂದು ದಿನದಾಗೆ ಮುಗಿತತ್ತಗೆ. ಹೋಗೋಣ ಮತ್ತೆ ನಾನು ಕೇಳ್ಬರ್ತೀನಿ, ನೋಡೋಣ ಏನಂತಾರೆ ಅಂತ. ಹೊಲತ್ತವೇನು ಓದ್ತೀನಿ, ಏನು ಮಾಡ್ತಿದಾರೆ ನೋಡ್ತೀನಿ. ಆ, ಗಂಗವ್ವ ಅಂತ ನನಗೆ ರಾಮನಿದ್ರು ಮಾತಾಡ್ಕೊಂಡು ಬಂದ್ಬಿಡ್ತೀನಿ. ರಮಣ, ಏನಪ್ಪ ಕುಂತ್ಬಿಟ್ಟಾರ ಇವರು? ಕರಿಯಕ್ಕ ಗಂಗಕ್ಕ ಕೆಲಸ ಮುಗಿತೇನು? ಏ ಇಲ್ಲ ಕಣೋ, ಈಗ ಅದೇ ಎಲ್ಲ ಸದಾ ಆಡ್ತೀವಿ, ಇನ್ನೊಂದ್ ಸ್ವಲ್ಪ ಐತಿ, ಊಟಕ್ಕೆ ತರ್ತೀನ್ರವ ಅಂತನ್ಯ. ತಂದ್ಕೊಂಡ ಮತ್ತೆ ಒಂದು ಸಾಸ ತಿನ್ ಕುನ್ಕೊಂಡು ಸದಾ ಆಡಿಸ್ತೀನಿ ಅಂತ ಕುನ್ಕೊಂಡಾರ ನೋಡು ಆರಾಮಾಗಿ. ಇನ್ನೊಂದು ಗಂಟೆ ಎಕ್ಸ್ಟ್ರಾ ಕೆಲಸ ಮಾಡಿಸ್ಕೊಂತೀನಿ, ಹಿಂಗೆ ಕುತ್ಕೊಂಡಂತ ಹೇಳಿ ನೀವು ಹ್ಞೂ ಅಂದಾರೆ. ಏನಣ್ಣ ಮತ್ತೆ ಹಿಂಗೆ ಹೊಲ ತನಕ ಹುಡ್ಕೊಂಡ್ ಬಂದ್ಬಿಟ್ಟಿದೀಯ? ಅಯ್ಯೋ ಅಕ್ಕ, ಬೆಳಗ್ಗೆ ಕರಿಯಕ್ಕೆ ಹೋಯ್ತು, ಅದ್ರ ಬಗ್ಗೆ ಏನಾರ ಮಾತಾಡಕ್ ಬಂತೆ ನನ್ನ. ಹ್ಞೂ, ಅದ್ರದ್ದೇ ನೋಡು ಅಲ್ಲಿ ರಮಣ. ಮತ್ತೆ ನಾಳೆ ಒಂದಿನ ಹತ್ತಿ ಬಿಡ್ಸಕ್ ಕಳಿಸ್ಬಿಡಪ್ಪ, ಕೂಲಿಯರು ಸಿಗಂಗಿಲ್ಲ, ಬ್ಯಾರೆ ಬೇರೆ ಊರಿಗೆ ಹೋಗ್ತಿದಾರೆ. ಮತ್ತೆ ಮಳೆ ಬಂದ್ರೆ ಹತ್ತೆಲ್ಲ ನೆನಿತದ ಕಣ, ಆಮೇಲೆ ಬಿಡ್ಸಕ್ ಬರೋದಿಲ್ಲ. ಬೆಳಗ್ಗೆ ಹೋಗಿದ್ಲಂತೆ ನಿನ್ನೆ ಸಂಜೆಗೆ ಎಲ್ಲ ನೀನು ಹೇಳಿ ಬಂದಿದ್ದೆ ಅಂತಲ್ಲ, ಹಂಗಾಗಿ ಅವರು ನಿನ್ನೆ ಸಂಜೆಗೆ ಹೇಳಿದಾರೆ, ನಾನು ಅಲ್ಲೇ ಹೋಗ್ತೀನಿ ಅಂದು ರಾಮಕ್ಕ. ಆ, ಕರಿಯಜ್ಜಿ ಇನ್ನೇ ಮಾತಾಡ್ತಿದ್ದಿಲ್ಲ, ಇಬ್ರು ಜೊತೆ ಬಂದಾರಲ್ಲ, ಒಂಚೂರು ನಾಳೆ ನಮ್ದು ಕಳ್ಸ್ಕೊಡಪ್ಪ. ಆ, ನಾಡ್ದು ನಿಮ್ದು ಬರ್ತಾರೆ, ನಾಳೆ ಒಂದಿನ ಸಾಕು. ಆ, ನಾನು ಚಿನ್ನವ್ವ ನಮ್ಮ ಮನೆಯವರು ಮೂವರು ಹೋಗ್ತೀವ, ಇವರಿಬ್ರು ಐದು ಹಾಳಾಕತಿ, ಮುಗಿಸ್ಕೊಂಡು ಕಳ್ಸ್ಕೊಟ್ಬಿಡ್ತೀನಿ. ಹೌದು, ಹಂಗಂದ್ರೆ ಬೆಳಗ್ಗೆನೆ ಹೋಗ್ರಿ ಅಂತಿತ್ತದ. ಈಗ ಒಂದೇ ಊರವರು ಅಂದ್ಮೇಲೆ ಅನುಸರಿಸ್ಕೊಂಡು ಕೆಲಸ ಮಾಡ್ಕೋಬೇಕು. ನಮ್ಮೂರವರು ನೋಡಪ್ಪ, ಈ ದೂರಾಗೆ ಕೆಲಸ ಮಾಡ್ಕೊಂಡು ಬೇರೆ ಬೇರೆ ಊರಿಗೆ ಹೋಗ್ತಿದಾರೆ, ಬರ್ತಾರೆ ಒಂದಲ್ಲ ಒಂದಿನ ಇಲ್ಲಿ ಮಾಡಕ್ಕೆ ಅಂತ. ಅವತ್ ಮಾತಾಡ್ತೀನಿ ನಾನು, ಇವಾಗ ಮಾತಾಡಕ್ಕಿಲ್ಲ. ನಾವೇನ್ ಕೂಲಿ ಕೊಡಲ್ಲ ಅಂತ ಪುಕ್ಸಟ್ಟೆ ದುಡ್ಸ್ಕೊಂತೀವೇನು? ಕರಿಯಕ್ಕ ಗಂಗಕ್ಕ ಮಾತ್ರ ಯಾವತ್ತು ಕೈ ಕೊಟ್ಟಿಲ್ಲ. ಹೋಗ್ಬಿಡಿ ನಾಳೆ. ಆ, ನಾಳೆ ಮೂವರು ಇವರಿಬ್ರು ಐದಾಳು ಆಗ್ತಾರೆ, ಮುಗಿಸ್ಕೊಂಡು ಆ, ನಾಳೆ ಸಂಜೆಗೆ ಬ- ಬರ್ತಾರಲ್ಲ, ಹೋಗಿ ನಾನು ಏಳು ಬಂದ್ಬಿಡ್ತೀನಿ. ನಾಳೆ ಏಟೊತ್ತಿದ್ರೆ ನೀವು ಮುಗಿಸ್ಕೊಂಬಿಟ್ರಿ, ಎರಡು ಆಳಿನ ಬದುಕಾಗ್ಲಿ ಮಾಡ್ಕೊಡ್ರವ ನೀವು. ಹ್ಞೂ ರಮಣ, ನೀನು ಬೆಳಗ್ಗೆ ಹೋದ್ರೆ ಹೋಗ್ಬಿಡ್ತಿದ್ರಿ, ಮುಗಿಸ್ಕೊಟ್ಟೆ ಬರ್ತಿತ್ತಾಗ. ನಾಳೆ ಸಂಜೆಗೆ ಒಂದು ಏಳು ಗಂಟೆ ತನಕ ಬೆಳಕಿರ್ತತಿ. ಮುಗಿಸ್ಕೊಟ್ಟು ಎಷ್ಟಕ್ಕೆ ಮುಗ್ಸ್ಕೊಟ್ಟು ಬಂದ್ರೆ ಹಂಗೂ ಉಳಿತು ಅಂದ್ರೆ ನಾಡಿದ್ದು ನೀವು ಮೂವರು ಹೋಗಂತ್ರಿ ತಗೊಳ್ರಣ. ಆ, ಮೂವರು ನೀನು ಚಿನ್ನವ ನಿಮ್ಮ ಮನೆಯವ್ರು ಹೋಗಿ ಒಂಚೂರು ಇದ್ರೆ ಮುಗಿಸ್ಕೊಂಬರಂತ್ರಿ. ನಾಳೆ ಓಟಕ್ಕೆ ಅಷ್ಟು ಮುಗಿಸ್ಕೊಂಬರ್ತೀವಿ. ಬೆಳಗ್ಗೆಗೂ ಮತ್ತೆ ನೀನು ಲೇಟ್ ಮಾಡ್ಬೇಡತ್ತಗಿ. ಉಣ್ಗಿನ್ನಕ್ಕೆ ರಾತ್ರಿ ಏನಿರ್ತದೆ ಅದನ್ನ ಉಂಡ್ ಬಂದ್ಬಿಡ್ತೀವಿ. ಬೆಳಗ್ಗೆ ಏಳು ಗಂಟೆಗೆ ಬಂದ್ಬಿಡು ಮನೆ ತವ, ಎತ್ತಿನ ಗಾಡಿ ಹೊಡ್ಕೊಂಡು ಜೊತೆಗೆ ಹೋಗ್ಬಿಡೋಣಂತೆ, ಬಿಡ್ಸ್ಕೊಂಡು ಹಂಗೆ ಅಕ್ಕೆ ಮೂರ ಬಂದ್ಬಿಡೋಣಂತೆ. ರಮಣ, ಒಳ್ಳೇದಾಯ್ತು ನೋಡಪ್ಪ, ನಿನ್ ಕೂಡ ಬಂದು ಮಾತಾಡಿದ್ಕೆ. ನಾಳೆ ಕೆಲಸ ಮುಗಿತತಿ ನೋಡು. ಒಂದೇ ಊರವ್ರು ಅಂದ್ಮೇಲೆ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಕೆಲಸಗಳು ಆಯ್ತದ? ಆ, ಇಲ್ಲಪ್ಪ, ನಾಳೆ ಓಟತ್ತಿದ್ರು ಮುಗಿಸಿ ಅವರಿಬ್ರು ನೀನು ಹೊಲಕ್ಕೆ ಕಳಿಸ್ಕೊಡ್ತೀನಿ. ಆಯ್ತು, ನನಗೆ ತುಂಬಾ ಖುಷಿ ಆಯ್ತು ನೋಡು. ನಾನು ಇಲ್ಲಿ ಬರ್ದ್ರೆ ಮತ್ತೆ ಕೆಲಸನೇ ಆಯ್ತಿರ್ಲಿಲ್ಲ. ಆ, ಸುಬ್ಬಕ್ಕ ಚಿನ್ನವ ಹೋಗಪ್ಪಯ್ಯ ಮಾತಾಡ್ಕೊಂಬ ರಾಮಣ್ಣನ ಹತ್ರ ಅಂದ್ರು. ನಾನು ರಾಮಣ್ಣ ಏನೋ ಅನ್ನೋದು ಬಿಡವ, ಹೋಗಿ ಮಾತಾಡ್ಕೊಂಡ್ ಬಂದ್ಬಿಡ್ತೀನಿ, ಅಯ್ಯಪ್ಪ ಒಪ್ಕೊಂತಾನೆ ಅಂತ ಒಂದೇ ಬಂದೆ ಕಣಪ್ಪ. ಆ ತಗೊಂಡು ತೋಟ ಪತಾಟ್ ಮಾಡ್ತಾರೆ, ಗಾಡ ಹೋಗೋಣ ತಂದ್ಬಿಟ್ಟು ಉಂಡ್ಲಿ. ಅವರು ಅವರಿಗೂ ಪಾಪ ಹೊಟ್ಟೆ ಸುತ್ತೆ ಅಂದ್ರೆ ಒಂದು ಅರ್ಧ ಗಂಟೆ ಸುಧಾರಿಸ್ತೀನಿ ಅಂತ ಬಿಟ್ಟು ಇವತ್ತು ಓಟ ಪತಾಟ್ ಮಾಡಿ ಬರ್ತಾರೆ ನೋಡಿ. ನಂದೇ ನಾಡಿದ್ದು ನಾಡಿದ್ದಕ್ಕೆ ಏನು ಭಾಳ ಉಳಿಯಲ್ಲ, ಮಾಡ್ಕೊಡ್ತಾರೆ. ಬರೋಣ ಮತ್ತೆ ನಾನು ನನ್ನ ಸುಬ್ಬಕ್ಕೂ ಹೇಳ್ತೀನಿ ನಾಳೆಗೆ ಮತ್ತೆ ಚೀಲ ಪುಟ್ಟಿ ಅವೇನೇನೆಲ್ಲ ಬೇಕಾದ ಜೋಡಿಸ್ತಿ ಅಂತ. ಹೋಗ್ ಹೋಗ್ ಬರೋಗತ್ತದೆ. ನಾಳೆ ಹೋಗ್ರವ ಮತ್ತೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಮುಗಿಸ್ಕೊಟ್ಟು ಬಂದ್ಬಿಡ್ರಿ. ಆ, ಇಲ್ಲಾಂದ್ರೆ ಸರಿ ಹೋಗಲ್ಲ ಪಾಪ. ಅವರು ಈಗ ನನಗೆ ಅದು ಕರಿಬೇಕು ಅಂತ ಇದು ಮಾಡ್ತಾರೆ. ಅಲ್ಲೇ ಗಂಗಕ್ಕ ಬೆಳಗ್ಗೆ ನೀವು ಒಂದು ಪ್ಲೇನ್ ನಾನು ಅಲ್ಲಿಗೆ ಕಳಿಸ್ಕೊಡ್ತಿದ್ದೆ. ಸದದೇನು ಅವಸರ ಇರ್ಲಿಲ್ಲ, ಆದ್ರೂ ತಗೋ ಬಂದಿರಿ, ಇವಾಗ ಮಾಡ್ಬಿಡ್ರಿ. ನಾನು ಉಣ್ಣಕ್ಕೆ ತರ್ತೀನಿ, ಎತ್ ಮಾಡ್ರಿ. ಒಂಚೂರು ಏನಾರು ಇದ್ರೆ ಆಡ್ತೀನಿ ನೋಡು. ಅಲ್ಲೇ ಅಲ್ಲೆಲ್ಲ ಬಿದ್ದೈತಿ ಕಸ, ಒಂಚೂರು ಆಡ್ತಿ ಶದೇನ ಬೆಂಕಿ ಇಟ್ಬಿಡೋಣ. ನಾಳೆ ಆ ಕಡೆ ಮಗ್ಳಿಗೆ ಹೋಗೋಣಂತೆ. ಸರಿ ಸರಿ, ನೀನು ಹೋಗಿ, ನಾವು ಆಡ್ತಿರ್ತೀವಿ. ಬಿರ್ನೆ ತಗೊಂಬಂದ್ಬಿಡು. ಆ, ಮತ್ತೆ ನೀರ ಅಣ್ಣ ತಗೊಂಬರಪ್ಪ, ನಿಮ್ಮ ಮನೆ ಫ್ರಿಜ್ ಐತಲ್ಲ, ಫ್ರಿಜ್ನಾಗ ಇಟ್ಕೊಂಡು ತಗೊಂಬಂದ್ಬಿಡು. ಈ ದಾಗೆಗೆ ನನಗೆ ಇದಾಗ್ತಿಲ್ಲ, ಮಜ್ಜಿಗೆ ತಂದ್ಬಿಡು ಹಂಗೆಯ. ಸರಿ ಏನು? ಏ ಗಂಗಕ್ಕ, ಫ್ರಿಜ್ನಾಗಳ ನೀರು ಕುಡಿದು ನಾಳೆ ಕೆಲ್ಸಕ್ಕೆ ಹೋಗ್ದಂಗೆ ಮನೆ ಕಂತಿ ಏನು, ಸುಮ್ ಕೂತ್ಕೋ. ಅಣ್ಣ ಮನೆಗಿರೋನೆ ತಗೊಂಬ ಹೋಗು. ಫ್ರಿಜ್ ಗಿಜ್ಜಿನ ಏನು ತರಕ್ ಹೋಗ್ಬೇಡ, ಈ ಅಮ್ಮ ಗೊತ್ತಿಲ್ಲ. ಫ್ರಿಜ್ನಾಗಿರೋ ನೀರು ಕುಡಿದು ನೆಡ್ಡೆ ಮಾಡ್ಕೊಂಡು ನಾಳೆ ಮತ್ತೆ ದವಾಖಾನೆಗೆ ಹೋಗಂಗಾಗತ್ತೆ ನಾವು. ಸರಿ ಸರಿ, ನೀವು ಹೋಗ್ರಿ, ನಾನು ತರ್ತೀನಿ. ಮತ್ತೆ ಹೋಗ್ಬೇಡ ನೀನು. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ನಾನು ಬೈಕ್ನಾಗೆ. ಗಾಡಿ ಎದ್ದೋಗ ಒಂಚೂರು ಆಡ್ತೀರಿ. ಬಾ ಮತ್ತೆ ಕಡೆ ಮಗಳಿಂದ ಒಂಚೂರು ಆಡ್ತಾನೆ. ಅಯ್ಯೋ ತಗಿ, ನಾಳೆ ಹೋಗ್ರಿ ಅನ್ನತ್ತ ಅಣ್ಣಯ್ಯ. ಬೆಳಗ್ಗೆ ನಾನು ಹೇಳೋಣ ಅಂದೆ, ಬಂದದ್ ಕಣ್ ರಮಣ ಹಿಂಗೆ ಸಿದ್ದರಾಮಜ್ಜ ಅಂತ. ನಾನು ಹೇಳೋದೇ ಮರ್ತ್ಬಿಟ್ಟೆ. ನಾಳೆಗೆ ಹೋಗಿ ಮುಗ್ಸ್ಕೊಂಬಂದ್ಬಿಡೋಣ. ಅತ್ತಾಗೆ ಚೀಟಿ ಕಟ್ಟಕಲೆ ಅವ ಒಂದನೇ ತಾರೀಕು. ಆ ಚೀಟಿ ಕಟ್ಟೋತ್ತಿಗೆ ಒಂಚೂರು ಕಾಸರೆ ಹಾಕವೆ. ನಮ್ಮ ಬಂಡೆ ಯಾರಿಗೆ ಹೇಳೋಣ ಹೇಳು? ಬೆಳಗಿಂದ ಸಾಯಂಕಾಲ ತನಕ ಇದೇ ಆಗೋಯ್ತು. ಅವ ನಂದು ಈ ಸರಿ ಎರಡು ಚೀಟಿ ಕಟ್ಟಕ್ಕೆ ಮರೈತಿ. ಹಾ, ಹೋದನೇ ವಾರ ಪುಟ್ಟಕ್ ಮಾತ್ರ ಇಸ್ಕೊಟ್ಟಿದ್ದೆ. ಆ ಪುಟ್ಟಕ್ಕೆ ಈ ಸಲ ಪುಟ್ಟಕ್ಕೊಂದು ನಾನೇ ಕಟ್ಬೇಕಾ? ಎಲ್ಲದನ್ನು ನಾನೇ ಕಟ್ಬೇಕಾ? ನನ್ನ ತಲೆ ಮೇಲೆ ಬಂದು ಬಿದ್ದೈತಿ ಈಗ ಎಲ್ಲದು. ನೋಡಿ ನಡಿ ಅತ್ತಾಗ, ಒಂಚೂರು ಆಸನ ಉಣ್ಣಕ್ ತಕ್ಷಣ ಉಂಡು ನಾಳೆ ಹೋಗ್ಬಿಡೋಣ. ಮತ್ತೆ ಕಂಡು ನಿಂತಿದ್ದಂಗೆ ಆಕತಿ. ಇವತ್ತು ಗಾಡಿ ಮುಗಿಸ್ಕೊಂಬನ. ಸುಬಕ್ಕ, ಅಲ್ಲಿ ರೋಡ್ನಾಗ ಎತ್ತಿನ ಗಾಡಿ ನಿಲ್ಸ್ಬಿಟ್ಟು ಬಿರ್ ಬಿರ್ನೆ ಬರ್ರಿ. ಸುಬಿ, ಕರ್ಕೊಂಬರ ರೋಡಿಗೆ ಹೋಗ್ಬಿಡೋಣ ಅಂತ. ಹೊರಗಡೆ ಬಿಡ್ಸ್ಕೊಂಡ್ ಬಂದ್ಬಿಡೋಣ. ನೆತ್ತಿ ಮೇಲೆ ಬಿಡ್ಸ್ಕೊಂಡ್ ಬಂದ್ರೆ ಕೆಲಸ ಆಗಕ್ಕಿಲ್ಲ. ಬಿರ್ ಬಿರ್ನೆ ಬರ್ರಿ. ಚಿನ್ನವ, ನಡೆಯೋ ನೀನು. ಹೆಂಗೋ ಏಳು ಟೈಮಿಗೆ ಬಂದು ನೋಡಿ. ನಡಿ, ನಾವು ಬರ್ತೀವಿ. ಆ, ಚಪ್ಪಲಿ ಹಾಕಿ ತಲೆ ಮೇಲೆ ಒಂದು ಟವಲ್ ಮಾಡ್ಕೊಂಡ್ ಬರ್ತೀವಿ. ನಿನ್ನ ನಡಿ, ನಿನ್ನ ರೋಡಿಗೆ ತಗೊಂಡು ಇನ್ನೊಂಚೂರು ಮುಂದಕ್ಕೆ ಎತ್ತಿನ ಗಾಡಿ ತರೋಣ, ಬರ್ತೀವಿ ನಾವು. ಬರ್ರಿ ಹೋಗಣ್ರ ಮತ್ತೆ. ಟವಲ್ ಗಿವಲ್ ತಗೊಂಡು ಬಂದ್ಬಿಡ್ರಿ. ಚಿನ್ನವ, ನಾನು ಮುಂದೆ ಹೋಗ್ತೀವಿ. ಅಲ್ಲಿ ಗಾಡಿಗೆ ಚೀಲ ನಿಡ್ತಿರ್ತೀವಿ, ಜೊತೆಗೆ ಬರ್ರಿ. ಆಯ್ತೇನು? ಬಿರ್ ಬಿರ್ನೆ ಹೋಗೋಣ ಮತ್ತೆ. ಆ, ಒಂದ್ ದೊಡ್ಡದು ಇದು ಒಂದು ಎರಡು ಬಾಟ್ಲಿ ನೀರು ಕಂಡು ಸಾಕಲ್ಲ, ಗಗಿ ಬೇಡ ಅಂತ. ಮಧ್ಯಾಹ್ನಕ್ಕೆ ಹೋಟ್ಲಾಗ ಹೇಳಿದ್ದೀನಿ ತಿಂಡಿ. ಆ, ಚಿತ್ರಾನ್ನ ವಡೆ ಮೆಣಸಿನ್ಕಾಯಿ ಕಳಿಸ್ತೀನಿ ಅಂದ್ರೆ ಮತ್ತೆ ಮಾಡೋಕ್ಕಾಗ್ಲಿಲ್ಲ ಊಟತ್ತಿಗೆ. ನೋಡಿ ನಡಿ ಅತ್ತ, ಆಯ್ತಲ್ಲ ಮತ್ತೆ. ನೋಡ್ರಿ, ಬರ್ರಿ ನೋಡ್ರಿ. ಆ, ಕರಿಯಕ್ಕ, ಗಂಗಕ್ಕ, ಚಿನ್ನವ, ಹೇಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳಿ ನೋಡ್ರಿ. ಬಿರ್ ಬಿರ್ನೆ ಕೆಲಸ ಮಾಡೋಣ. ಆ, ನೋಡ್ರಪ್ಪ, ಎಲ್ಲ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಹಂಗೆ ಬಿಟ್ಟಿರಿ ಮತ್ತೆ ಹೇಳಿದೀನಿ ಕೇಳ್ರಿ ನಾನು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬ್ಯಾಸರ ಆಗ್ತೈತಿ. ಮಾಡ್ಕೊಳ್ರಿ. ಹತ್ತಿ ಎಲ್ಲ ಬಿಡ್ಸೋದ್ ಮುಗಿದ್ಮೇಲೆ ಮತ್ತೆ ಆ, ನಾಡಿದ್ದು ಸಿಗ್ತೀನಿ, ಸರಿಯೇನು?